ಇವತ್ತು ಹೊಂಗೆ ಮರನ ತೋರಿಸ್ತೀನಿ ನೋಡಿ. ಇದೇ ಹೊಂಗೆ ಮರ. ಹೊಂಗೆ ಮರ ಯಾರಾದರೂ ನೋಡಿಲ್ಲ ಅಂತಂದರೆ ನೋಡಿ, ನೋಡಿದ್ರೂ ನೋಡಿ ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ. ಅದು ಬಿಟ್ಟರೆ ಹೊಂಗೆ ಮರದಲ್ಲಿ ಕಾಯಿದು ನೋಡಿ. ಈ ಕಾಯಿ ಅಂದರೆ ಈಗ ತೋರಿಸ್ತೀನಿ ನೋಡಿ. ಈಗ ಇದು ಕಾಣಿಸ್ತಾ ಇದೆಯಲ್ಲ ಕಾಯಿ, ಇದಿನ್ನೂ ಎಳೆದಿದು, ಸ್ವಲ್ಪ ದಪ್ಪ ಆಗುತ್ತೆ, ಆಮೇಲೆ ಹಣ್ಣಾಗುತ್ತೆ, ಒಣಗೋ ಒಣಗೋಗೋ ಥರ ಆಗುತ್ತೆ. ಅದೇ ಹಣ್ಣಾಗೋ ಥರ ಏನೋ ಗೊತ್ತಿಲ್ಲ ಗೊತ್ತಿಲ್ಲ ಅನ್ನೋದೇನು ಅಂದರೆ ಇನ್ನೂ ದಪ್ಪ ಆಗಿ ಒಂಥರ ಈಗ ಹಸಿರು ಕಲರ್ ಇರೋದು ಅವಾಗ ಒಂದು ಕೆಂದು ಬಣ್ಣಕ್ಕೆ, ಕಾಫಿ ಕಲರ್ ಬಣ್ಣಕ್ಕೆ ಬರುತ್ತೆ. ಆವಾಗ ಅದರಲ್ಲಿ ಕಾಯಿ ದಪ್ಪ ಇರುತ್ತೆ. ಮತ್ತು ಅದನ್ನು ಕಿತ್ಕೊಂಡೋಗೋ ಇಲ್ಲ ಅಂತ ಉದ್ರಿರೋದು ಅದು ಯಾವುದಾದ್ರೂ ನೋಡಿ ಇಲ್ಲಿ ಐತೆ. ಹಾಂ, ಇದು ಕಾಣಿಸ್ತಾ ಇದೆ ಈಗ. ಇವಾಗ ಇದನ್ನು ಇದರೊಳಗಡೆ ಬೀಜ ಇರುತ್ತೆ. ಈ ಬೀಜನ ಕುಟ್ಬಿಟ್ಟು ಮಾರ್ತಾರೆ ಹೊಂಗೆ ಬೀಜನ. ಆ ಹೊಂಗೆ ಬೀಜದಿಂದ ಮತ್ತೆ ಎಣ್ಣೆ, ಆಮೇಲೆ ಇದು ಕೆಮಿಕಲ್ ಆಗಿ ಯೂಸ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ಅಂದರೆ ಇದ್ರ ತಿಗಡು ಬರುತ್ತಲ್ಲ ಇವಾಗ ಎಣ್ಣೆ ತೆಗೆದ್ಮೇಲೆ, ಅದನ್ನೆಲ್ಲ ಮತ್ತೆ ಗೊಬ್ಬರಕ್ಕೆಲ್ಲ ಹಾಕ್ತಾರೆ. ಆಮೇಲೆ ಇನ್ನು ಹೊಂಗೆ ಗಿಡ ಬಂದರೆ ಇದು ತುಂಬ ತಂಪಾಗಿರುತ್ತೆ. ಈ ಬೇಸಿಗೆ ಕಾಲದಲ್ಲೆಲ್ಲ ಈ ಶಯನ ಏನಾದರೂ ಸೆಕೆ ಆದರೆ ಈ ಹೊಂಗೆ ಸೊಪ್ಪೆಲ್ಲ ಹಾಕ್ಕೊಂಡು ಅಡಿಕೆ ಮನಿಕೊಂಡ್ಬಿಡ್ತಾರೆ. ಯಾಕಂತಂದರೆ ತಣ್ಣಗಿರುತ್ತೆ ಹೊಂಗೆ ಗಿಡ ಮಾತ್ರ. ಗಿಡ ಅಂದಮೇಲೆ ತಣ್ಣಗಿರುತ್ತೆ ಅದ್ರ ಅಡಿಯಲ್ಲಿದ್ದರೆ. ಅಂಥದ್ರಲ್ಲಿ ಹೊಂಗೆ ಗಿಡ ಸ್ವಲ್ಪ ಇನ್ನೂ ತಂಪಾಗಿರುತ್ತೆ. ಅದು ಬಿಟ್ಟರೆ ಈ ಥರ ಕಾಯಿ ಬಿಡುತ್ತೆ. ಹಳ್ಳೀಲಿ ಇರೋರಿಗೆಲ್ಲ ಗೊತ್ತಿರುತ್ತೆ ಹೊಂಗೆ ಗಿಡ ಹೇಗಿರುತ್ತೆ. ಆಮೇಲೆ ಹೊಂಗೆ ಗಿಡದಿಂದ ಮತ್ತೆ ಏನದು ಹೊಂಗೆಕಾಯಿ ಸಿಗುತ್ತೆ, ಹೊಂಗೆಕಾಯಿನ ಕುಟ್ಟಿ ಮಾರಿ ಮಾರ್ತಾರೆ ಅಂಥೇಳಿ. ಹಳ್ಳಿಯವ್ರಿಗೇನು ಅದೇನು ಅಷ್ಟು ಅನ್ಸಲ್ಲ. ಏನಾದರೂ ಸಿಟಿಲಿದ್ದು ಅವ್ರಿಗೇನಾದರೂ ಹೊಸ್ದಾಗಿ ಅನ್ನಿಸ್ಬೋದೇನೋ ಈ ವಿಡಿಯೋ ನೋಡಿದಾಗ. ನಿಮಗೆ ಇದ್ರ ಬೀಜನೂ ತೋರಿಸ್ತೀನಿ ತಡೀರಿ. ಸೊಟ್ಟು ಸೊಟ್ಟು ಹೊಡೆದ್ಬಿಟ್ಟು ಹಾಂ ಕಾಣಿಸ್ತಾ ಇದೆ. ಆದರೆ ಇದು ಕರೆಕ್ಟಾಗಿ ಬಲ್ತಿಲ್ಲ ಅಷ್ಟೇ, ಹಿಂಗೈತೆ. ಇನ್ನು ಕರೆಕ್ಟಾಗಿ ಕಾಯಿ ಬಲ್ತು ಆದರೆ ಅದೊಂದು ಸ್ವಲ್ಪ ಗುಂಡು ಗುಂಡಕ್ಕೆ ಚೆನ್ನಾಗೇ ಇರುತ್ತೆ. ಇದಿಷ್ಟು ಅಂದರೆ ಇದು ಹೊಂಗೆ ಗಿಡದ ಬೀಜ.
ಅದಾದಮೇಲೆ ನೋಡಿ ಹೊಂಗೆ ಗಿಡ, ಮಸ್ತ್ ಹೊಂಗೆ ಗಿಡಗಳಿದ್ದಾವೆ. ಇಲ್ಲಿ ಇದೊಂದು ಹೊಂಗೆ ಗಿಡ ಕಾಣಿಸ್ತು, ಅದಕ್ಕೆ ವಿಡಿಯೋ ಮಾಡಿದೆ. ಮರ ಆಗಿಬಿಟ್ಟಿದೆ ಆಗಲೇ, ಗಿಡ ಅಲ್ಲ ಇದು. ಇನ್ನು ಹೊಂಗೆ ಗಿಡದ ಬಗ್ಗೆ ಇನ್ನೇನು ಹೇಳ್ಬೋದು. ಆಮೇಲೆ ಇದ್ರ ಬರೆ ಅಂದರೆ ಬರೆ ಅಂತಾನೆ ಬಾಯಿಗೆ ಬರುತ್ತೆ. ಇದರಲ್ಲಿ ಇವಾಗ ಇದು ಕಾಣಿಸ್ತಾ ಇದೆಯಲ್ಲ ಗಿಡ ಅಂತೂ ಕಡ್ಡಿ, ಆ ಕೊಂಬೆಗಳು, ಈ ಈ ಚಿಕ್ಕ ಚಿಕ್ಕ ಉದ್ದುದ್ದೂಕ ಕಡ್ಡಿ ಥರ ಕಾಣಿಸ್ತಾ ಇದಾವಲ್ಲ, ಆ ಕಡ್ಡಿ ಕಿತ್ಕೊಂಡು ಇವಾಗ ಯಾರೂ ಹೊಲ ಗೇಯೋದಿಲ್ಲ ಹಸುಗಳಲ್ಲಿ. ಅವಾಗ ಅಂದರೆ ನಾನೇ ನೋಡಿದ್ದೀನಿ, ಆವಾಗ ಯಾರಾದರೂ ಹೊಲ ಗೇಯುವಾಗ ಹಸುಗಳಲ್ಲಿ ಅದಕ್ಕೆ ಹಸನ ಏನದು ಪಳಗಿಸೋದಕ್ಕೆ ಈ ಹೊಂಗೆ ಬರೆಯನ್ನು ತಗೊಳ್ಳೋರು. ಹೊಂಗೆ ಬರೆಯನ್ನು ತಗೊಂಡು ಬಡಿಯೋರು. ಮತ್ತು ಇದು ಹೆಂಗಿರುತ್ತೆ ಅಂದರೆ ಫುಲ್ಲು ಫ್ಲೆಕ್ಸಿಬಲ್ ಆಗಿರುತ್ತೆ ಹೊಂಗೆ ಕಡ್ಡಿ. ಕಾಣಿಸ್ತಾ ಇದೆಯಲ್ಲ ಅದು ಆ ಥರ ಇರುತ್ತೆ. ಅದಿರಲಿ ಬಿಡಿ. ಇನ್ನು ಹೊಂಗೆ ಗಿಡದ ಬಗ್ಗೆ ನನಗೆ ಗೊತ್ತಿರೋ ಅಷ್ಟು ಇದಿಷ್ಟು. ಈ ಇದರಲ್ಲಿ ದುಡ್ಡು ಕೂಡ ಮಾಡ್ಕೊಳ್ತಾರೆ ಹಳ್ಳಿಗಳಲ್ಲಿ. ಎಲ್ಲಾದರೂ ಕುರಿ ಬಿಟ್ಕೊಂಡು ಹೋದಾಗ ಆ ಥರ ಎಲ್ಲ ಹಾಯ್ಕೊಂಬಂದು, ಇಲ್ಲ ಅಂತಂದರೆ ಹೊಂಗೆ ಬೀಜನ ಹಾಯ್ಕೊಂಡು ಕುಟ್ಟಿ ಮಾರ್ತಾರೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ, ಹೊಂಗೆ ಗಿಡ ಅಥವಾ ಹೊಂಗೆ ಮರ ಬಗ್ಗೆ ಒಂದು ವಿಡಿಯೋ, ಹಾಗೆ ಹೊಂಗೆ ಮರನ ತೋರಿಸೋ ಅಂಥ ವಿಡಿಯೋ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇಲ್ಲಿವರೆಗೂ ನೋಡಿದರೆ ನಿಮಗೆಲ್ಲ ಧನ್ಯವಾದಗಳು.